கூழு கண்டதல்லையா காயகவில்லத கூண்டையா நாமஸ்மரணையில்னகன்ய வய கா கூழு ಕಂಠದಲ್ಲೈಯ ಕರ್ಮದ ಕಾಯಕ ಕೃಷಿಕನಿಗೈಯ ಕರ್ಮದ ಕಾಯಕ ಕೃಷಿಕನಿಗೈಯ ಸರ್ವರ ಕೂಳನು ಬೆಳೆಯುವ ನೈಯ ಕರ್ಮದ ಕಾಯಕ ಕೃಷಿಕನಿಗೈಯ ಸರ್ವರ ಕೂಳನು ಬೆಳೆಯುವ ಕಳೆಗೆ ಮಳೆಯ ಕೃಪೆ ನಿನ್ನದೈಯ ಬೆಳೆಯ ಭೂಸಾರ ನೀನೈಯ ಕಾಯಕವಿಲ್ಲದ ಕೂ ಕಂಠದಲ್ಲೈ ಕರುಣೆಯ ಕರ್ಮ ವೈದ್ಯನಿಗೈಯ್ಯಾ ಕರುಣೆಯ ಕರ್ಮ ವೈದ್ಯನಿಗೈ ಕೇಳುವ ಕಾಯಕ ಅವನದೈಯ ಕರುಣೆಯ ಕರ್ಮ ವೈದ್ಯನಿಗೆ ಕೇಳುವ ಕಾಯಕ ದೈಯ ರೋಗ ರುಜಿನ ವಾಸಿ ನಿನ್ನ ಕೃಪೆಯ ಜೀವಸಾವಿನ ಲೆಕ್ಕ ಕಾಯಕ ಕಾಯಕವಿಲ್ಲದ ಕೂಳು

ಪುರಂದರ ನಿಗ ಅನವರತಸ್ಮರಣೇ ಅಣ್ಣಮಯ್ಯಗೈಯ ಕನಕನಗಾನಕೆ ನಿನ್ನ ಗಾನ ನಾದದ ಕೃಪೆ ಮಾಡೈಯ காக்கானத கிருபே மாடைய காயக்கூழ கண்டதல்லையா நாமஸ்மரணநாத எனிய வயக்கவில்லூ கண்டதல்ல